ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಇದೊಂದು ಹೋರಿ ಐತಿ. ಇದು ನಮ್ಮ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕು, ಅಥಣಿ ತಾಲೂಕಿನ ಆಗತೈತ್ರಿ. ಅದ್ರ ಹತ್ರ ಒಳಗೆ ಒಂದು ಹೋರಿ ಐತಿ. ಏನು ಅನಾಹುತ ಐತೆ ಅಂದ್ರೆ ಭಯಂಕರ. ಶಿರೂರು ಅಂತೇಳಿ ಒಂದು ಊರೊಳಗೆ, ಆ ಊರೊಳಗೆ ಒಂದು ಹೋರಿ 14 ಲಕ್ಷ ರೂಪಾಯಿಗೆ ಮಾರಾಟ ಆಗೈತಿ. ಈಗ ಈಗ ಹಲ್ಲು ಹಚ್ಚೈತಿ ಅದು, ಎರಡೆರಡು ಹಲ್ಲು. ಇದು ಎಲ್ಲ ನಮ್ಮ ಹೋರಿ ಸಾಕೋರಿಗೆ ಮೋಟಿವೇಶನ್ ಆಗ್ಬೇಕು, ಹಂಗೈತಿ. ಅನಾಹುತ ಬೆಂಕಿ ಅನಿಸ್ತು ನನಗಂತೆ, ಹಂಗೆ ಆಗ್ಬೇಕು. ಅಂದಾಗನ ನಮ್ಮ ರೈತರು ಹೋರಿಗಳಿಗೂ ಡಿಮ್ಯಾಂಡ್ ಆಗೋದು. ಅವ್ರ ಮನ್ಯಾಗ ಹುಟ್ಟಿ ಅದನ್ನು ಸಾಕಿ 25ರಿಂದ ಒಂದು 20 ಮೈದಾನ ಒಳಗೆ ಗೆದ್ದು ಬಂದೈತೆ ಅದು. ಅದಕ್ಕೋಸ್ಕರ ಮಹಾರಾಷ್ಟ್ರ ಕೊಲ್ಹಾಪುರದವ್ರು ತೊಗೊಂಡು ಹೋಗ್ಯಾರ ಅದನ್ನು ಹೋರಿ. ಭಾಳ ಅನಾಹುತ ಅನಿಸ್ತು. 14 ಲಕ್ಷ ಅಂದ್ರೆ ಏನು ಹಗರ? ಈ ಸದ್ಯ ಎಷ್ಟೋ ಅದಾವೆ ರೀ. ಹಿಂದಕೇಸರಿ ಹರ್ನ್ಯಾ, ಬಕಾಸುರ, ಸೋನ್ಯಾ, ಇದು ಸೋನ್ಯಾ ಏನೋ ಐತ್ರಿ ಇದ್ರ ಹೆಸ್ರು ಕೂಡ. 14 ಲಕ್ಷ ಅಂದ್ರೆ ಹಗರ ರೀ? ಬೆಂಕಿ ಬಬಲಾದಿ ಆತ. ಆ ರೀತಿ ಹೋರಿ ಮೇಸವ್ರಿಗೆ ಏನು ಹೇಳ್ತಾನಂದ್ರೆ, ಮೇಸ್ರಿ ಇಲ್ಲ ಅನ್ನೋದಿಲ್ಲ, ಆದ್ರೆ ಅನಾಹುತ ಮೇಸ್ರಿ, ಬೆಂಕಿ ಬಬಲಾದಿ. ಒಟ್ಟು ಕಣ ಮಾಡಬೇಕು, ಆದ್ರೆ ಜಗಳ ಲಪಡಾಗಿ ಬಿಡಬೇಡ, ಹಿಂಗಿರ್ಬೇಕು ನೋಡ್ರಿ. ಅದಕ್ಕೆ ಚಲೋ ಅಂತನವ ರೈತರಿಗೆ ಡಿಮ್ಯಾಂಡ್ ಆಗೋದು ಹಿಂಗೆ. ಅಂಥ ಹೋರಿ 14 ಲಕ್ಷಕ್ಕೆ ಹೋಗೈತೆ ಅಂದ್ರೆ ಯೋಚನೆ ಮಾಡ್ಬೇಕು ನೀವು, ಹೆಂಗೈತೆ ನೋಡ್ರಿ ಅದು ಹೋರಿ. ನಾ ಅಂದ್ರೂ ನೋಡಿ ಭಯಂಕರ ಇದು ಅನಿಸ್ತು, ಟ್ರೆಂಡಿಂಗ್ ಟಾಪಿಕ್ದಾಗಿತ್ತು. ಆದರೂ ಕೂಡ ನಾವು ಹೋರಿ ಲವರ್ಲ, ಅಲ್ಲಿ ಇಲ್ಲಿ ನೋಡಕ್ಕೆ ಹೋಗಿರ್ತೇವೆ ರೇಸ್ಗಳ. ನಾವು ನಮಗೂ ಫುಲ್ ಇದು ಬರ್ತೈತೆ, ನಾವು ಹೋರಿ ಮೇಯಿಸ್ಬೇಕಂತ ಅನಿಸ್ತಿರ್ತೈತೆ. ಆದ್ರೆ ಹಾಗೆಲ್ಲ ನಮಗೆ ನಡೀದಿಲ್ಲ ರೀ. ಅದು ಮೇಸವ್ರಿಗನ ಚಲೋ. ಅದನ್ನು ಒಂದು ಇದ್ರಗತೆ ನೋಡ್ಬೇಕಾಕೈತಿ. ನಾವು ಇಲ್ಲಿ ಸಿಕ್ಕಂಗೆ ಬಡಿಯೋರು ಪಾಪ ಹೋರಿಗಳ್ನ ಹೊಲ್ದಾಗ ಹಾಕಿ ಹಾಗೆಲ್ಲ ನಡೀದಿಲ್ಲ. ಆಕೆ ಫುಲ್ ಟ್ರೈನಿಂಗ್ ಬೇಕು, ಹಾಗೆಲ್ಲ ನಮಗೆ ನಡೀದಿಲ್ಲ. ಅದಕ್ಕೆ ಏನೇ ಮೇಸಾರು ಮೇಸ್ರಿ, ಆದ್ರೆ ನಾನು ಮಾಡ್ತಾನಂತ ಹೋದ್ರೆ ಅದು ಕೆಲಸ ಆಗೋದಿಲ್ಲ. ಹೋರಿ ಸಾಕೋದಂದ್ರೆ ಹಗರಿಲ್ಲ. ಅದ್ರ ಮೈದಾನಕ್ಕೆ ಇಳಿಸ್ಬೇಕಂದ್ರೆ ಮುಕ್ಕಳ್ಯಾಗ ಜಿಗಟ್ಬೇಕು. ಒನ್ ನಂಬರ್ ಹೇಳ್ಬೇಕಂದ್ರೆ. ದಯವಿಟ್ಟು ನಾ ಏನಾರ ಹೇಳಿದ್ರು ತಪ್ಪಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ತಪ್ಪಿದ್ರೆ ಮಾಡ್ಕೋಬೇಡ್ರಿ. ಹೋರಿ ಲವರ್ ಆಲ್ವೇಸ್ ಕಿಂಗ್ ನೋಡ್ರಿ.